Hello friends, welcome to Geetha Samsara Santhe. ತಿಂಗಳಿಗೆ ಒಂದು ಬಾರಿ ಈ ಪ್ಯಾಕನ್ನು ಹಾಕಿದರೆ ಸಾಕು, ಕೂದಲು ದಟ್ಟವಾಗಿ ಬೆಳೆಯುತ್ತೆ. ಅದರಲ್ಲೂ ಮುಖ್ಯವಾಗಿ ಕೂದಲು ಕಪ್ಪಾಗಿರುತ್ತೆ. ತುಂಬಾ ಅದ್ಭುತವಾದಂಥ ಆಯುರ್ವೇದಿಕ್ ಹೋಮ್ ರೆಮಿಡಿ ಆಗಿದೆ. ಇದನ್ನು ತಿಂಗಳಿಗೆ ಒಂದು ಬಾರಿ ನೀವು ತಲೆಗೆ ಅಪ್ಲೈ ಮಾಡಿದರೆ ಸಾಕು. ತುಂಬ ಜನಕ್ಕೆ ತುಂಬಾ ಹೆವಿಯಾದಂಥ ಹೇರ್ ಫಾಲ್ ಆಗ್ತಾ ಇರುತ್ತೆ, ಕೂದಲಿಗೆ ಒಂದು ಡೆನ್ಸಿಟಿ ಇರೋದಿಲ್ಲ, ಕೂದಲು ಕಟ್ ಕಟ್ಟಾಗಿ ಬೀಳ್ತಾ ಇರುತ್ತೆ. ಅದರಲ್ಲೂ ಮಹಿಳೆಯರಿಗಾಗಲಿ ಪುರುಷರಿಗಾಗಲಿ ಬಕ್ಕುತಲೆ ಆಗುವಂಥ ಸಾಧ್ಯತೆ ತುಂಬ ಇರುತ್ತೆ. ಅಂದರೆ ಫ್ರಂಟ್ ಕೂದಲು ಕಡಿಮೆ ಆಗ್ತಾ ಬರುತ್ತೆ. ಇಂತಹ ಸಂದರ್ಭದಲ್ಲಿ ಈ ಎಲೆಯಿಂದ ತಯಾರಿ ಮಾಡಿದಂಥ ಹೇರ್ ಪ್ಯಾಕ್ ತುಂಬಾ ಒಳ್ಳೆಯದು. ಹಾಗಾದರೆ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು hello friends, welcome to Geetha Samsara Santhe. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ರೆ ಹಾಗಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಇವಾಗ ನಮಗೆ ಬೇಕಾದಂಥ ಪದಾರ್ಥ ಅಂದರೆ ಕರಿಬೇವು, ಕರಿ ಲೀವ್ಸ್. ಈ ಕರಿ ಲೀವ್ಸನ್ನು ನಾವು ಅಡುಗೆ ಮಾಡಲಿಕ್ಕೆ ಬಳಸ್ತೀವಿ. ಹಾಗೆಯೇ ನಮ್ಮ ಹೆಲ್ತಿಗಂತೂ ಕರಿಬೇವು ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ರಿಚ್ ಆದಂಥ ಮಿನರಲ್ಸ್ಗಳು, ವಿಟಮಿನ್ಸ್ಗಳು ತುಂಬಾ ಇದೆ. ಹಾಗಾಗಿ ನಾವು ಕರಿಬೇವಿನ ಸೊಪ್ಪನ್ನು ರುಚಿಗೊಂದೇ ಅಲ್ಲ, ಪರಿಮಳಕ್ಕೊಂದೇ ಅಲ್ಲ, ನಮ್ಮ ಹೆಲ್ತಿಗೂ ಒಳ್ಳೆಯದು, ಅದರಂತೆಯೇ ನಮ್ಮ ಕೂದಲಿಗಂತೂ ತುಂಬಾ ಒಳ್ಳೆಯದು. ಈ ಹೋಮ್ ರೆಮಿಡಿ ಮಾಡಲಿಕ್ಕೆ ನೀವು ಫ್ರೆಶ್ ಆದಂಥ ಕರಿಬೇವಿನ ಎಲೆಗಳನ್ನೇ ಬಳಸಬೇಕು. ಇವಾಗ ನೋಡಿ, ನಾನು ಕರಿಬೇವಿನ ಎಲೆಗಳನ್ನು ಚೆನ್ನಾಗಿ ತೊಳೆದಿದ್ದೀನಿ. ಇವಾಗ ಎಲೆಗಳನ್ನು ಮಾತ್ರ ಬಿಡಿಸ್ಕೊಳ್ಳೋಣ. ಕರಿಬೇವಿನ ಎಲೆಗಳನ್ನು ನೀವು ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಯಾಕಂದರೆ ಈ ಕರಿಬೇವಿನ ಎಲೆಗಳ ಹಿಂದೆ ಹುಳುಗಳು ಮೊಟ್ಟೆ ಇರುತ್ತೆ, ಅಂದರೆ ಚಿಕ್ಕಿ ಚಿಕ್ಕಿ ಆಗಿರುತ್ತೆ, ಇಲ್ಲ ಚಿಕ್ಕ ಚಿಕ್ಕ ಹುಳುಗಳಿರುತ್ತೆ. ಇದನ್ನು ನಾವು ಡೈರೆಕ್ಟಾಗಿ ನಮ್ಮ ತಲೆಗೆ ಅಪ್ಲೈ ಮಾಡಿದಾಗ ಸ್ಕ್ಯಾಲ್ಪಲ್ಲಿ ಇಚ್ಚಿಂಗ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ನೀಟಾಗಿ ಇದನ್ನು 2-3 ಸಲ ವಾಶ್ ಮಾಡ್ಕೊಳ್ಬೇಕು. ಈ ಕರಿಬೇವು ಎಷ್ಟು ಒಳ್ಳೆಯದಂದರೆ, ಕೆಲವೊಮ್ಮೆ ನಮ್ಮ ಪರಿಸರದಲ್ಲಿ ವಾತಾವರಣ ಸರಿ ಇಲ್ಲದಿದ್ರೂ ಕೂಡ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಉದಾಹರಣೆ ಹೇಳಬೇಕು ಅಂದರೆ ಹೆಚ್ಚಾದ ಪೊಲ್ಯೂಷನ್ ಇರುವ ಪ್ರದೇಶಗಳು, ಅದಲ್ಲದೆ ಉಪ್ಪು ನೀರಿರುತ್ತೆ, ಉಪ್ಪು ನೀರಿನಿಂದ ತಲೆ ಸ್ನಾನ ಮಾಡಿದ್ರೂ ಕೂಡ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತಲ್ಲ, ಅಂಥವರು ಈ ಕರಿಬೇವಿನ ಎಲೆಯ ರಸವನ್ನು ತಲೆಗೆ ಅಪ್ಲೈ ಮಾಡೋದ್ರಿಂದ ಹೇರ್ ಫಾಲನ್ನು ಕಂಟ್ರೋಲ್ ಮಾಡ್ಕೊಳ್ಬೋದು. ಅಂಥ ಪ್ರದೇಶದಲ್ಲಿರೋರಿಗೆ ಕರಿಬೇವಿನ ಸೊಪ್ಪು ತುಂಬಾ ಒಳ್ಳೆಯದು. ಇದರಲ್ಲಿರುವಂತಹ ರಿಚ್ ಆದ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಪ್ರೋಟೀನ್ಸ್ನಿಂದಾಗಿ ಯಾವುದೇ ರೀತಿಯಿಂದಲೂ ಪರಿಸರದಿಂದ ಅಥವಾ ನೀರಿನಿಂದ ನಮ್ಮ ಹೇರ್ ಡ್ಯಾಮೇಜ್ ಆಗ್ತಾ ಇದ್ರೂ ಕೂಡ ಆ ಡ್ಯಾಮೇಜನ್ನು ಕಂಟ್ರೋಲ್ ಮಾಡುತ್ತೆ, ಕಡಿಮೆ ಮಾಡುತ್ತೆ. ಅದಲ್ಲದೆ ನಾವು ಹೇರ್ ವಾಶಿಗೋಸ್ಕರ ಕೆಮಿಕಲ್ ಯುಕ್ತ ಸೋಪು, ಶಾಂಪೂನ ಬಳಸ್ತೀವಿ. ಇದರಿಂದನೂ ಕೂಡ ನಮ್ಮ ಹೇರ್ ತುಂಬಾ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಈ ಕರಿಬೇವಿನ ಸೊಪ್ಪನ್ನು ನಾವು ಯೂಸ್ ಮಾಡ್ತಾ ಬಂದರೆ ಇಂತಹ ಡ್ಯಾಮೇಜನ್ನು ಕೂಡ ನಾವು ತಪ್ಪಿಸ್ಕೊಳ್ಬಹುದು. ಜೊತೆಗೆ ಚಿಕ್ಕ ಮಕ್ಕಳಿಗೆ ಇವಾಗ ಗ್ರೇ ಹೇರ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಪುರುಷರಿಗೂ ಮಹಿಳೆಯರಿಗೂ ವಯಸ್ಸಿಗಿಂತ ಮೊದಲೇ ಗ್ರೇ ಹೇರ್ ಆಗ್ತಾ ಇದೆ. ಇಂತಹ ಎಲ್ಲ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ ಕರಿಬೇವಿನ ಸೊಪ್ಪು. ಜೊತೆಗೆ ಕೂದಲು ತುಂಬಾ ತೆಳು ಆಗ್ತಾ ಇರುತ್ತೆ, ತುಂಬಾ ಕೂದಲಿಗೆ ಒಂದು ಡೆನ್ಸಿಟಿ ಅಂತಲೂ ಹೇಳ್ಬೋದು.
ಹೇರ್ ವಾಲ್ಯೂಮ್ ಅಂತ ಅನ್ಬೋದು, ಅಂದರೆ ಕೂದಲಿನ ಘನತೆ ಅಂತ ಹೇಳ್ಬೋದು. ಅಂದರೆ ಅದರ ಗಟ್ಟಿ ಇರೋದಿಲ್ಲ, ಅದು ಒಂಥರ ತೆಳುವಾಗಿರುತ್ತೆ, ತುಂಬಾ ಬೇಗ ಕಟ್ ಕಟ್ಟಾಗಿರುತ್ತೆ, ಒರಟಾಗಿರುತ್ತೆ. ಇಂತಹ ಎಲ್ಲ ಸಮಸ್ಯೆನ ಕಡಿಮೆ ಮಾಡಲು ಕರಿಬೇವಿನ ಸೊಪ್ಪು ತುಂಬಾ ಒಳ್ಳೆಯದು. ಇವಾಗ ನೋಡಿ, ನಾವು ಮಿಕ್ಸಿ ಜಾರಿಗೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀವಲ್ಲ, ಇದಕ್ಕೆ ನಾವು ಮೊಸರನ್ನು ಹಾಕ್ಕೊಳ್ಳೋಣ. ಮೊಸರನ್ನ ನಾವು ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋಬೇಕು ಅಂದರೆ, ಆದಷ್ಟು ಮನೇಲಿ ತಯಾರಿ ಮಾಡಿದಂಥ ಮೊಸರನ್ನು ಮಾತ್ರ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಜೊತೆಗೆ ಫ್ರೆಶ್ ಆದಂಥ ಅವತ್ತಿನ ಮೊಸರನ್ನೇ ನಾವು ಯೂಸ್ ಮಾಡಬೇಕು. ಅದಲ್ಲದೆ ಮೊಸರು ತುಂಬಾ ಹುಳಿಯಾಗಿರಬಾರ್ದು, ಸ್ಮೆಲ್ ಕೂಡ ಬಂದಿರಬಾರ್ದು. ಮೊಸರನ್ನ ನಾವು ಯೂಸ್ ಮಾಡಬೇಕು ಅಂದರೆ ಅಷ್ಟು ಮನೇಲೇ ಹೆಪ್ಪನ್ನು ಹಾಕಿ ತಯಾರಿ ಮಾಡಿದಂಥ ಮೊಸರನ್ನ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಮೊಸರು ಕೂದಲಿನ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಮುಖ್ಯವಾಗಿ ನಮ್ಮ ಕೂದಲಿನ ಬುಡದಲ್ಲಿ, ಸ್ಕ್ಯಾಲ್ಪಲ್ಲಿ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿದ್ದರೆ, ಡ್ಯಾಂಡ್ರಫ್ ಆಗಿದ್ರೂ ಕೂಡ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ. ಹೇರ್ ಫಾಲ್ ಕಂಟ್ರೋಲಿಗೆ ಬರೋದಿಲ್ಲ. ಕೂದಲ ಬುಡದಲ್ಲಿ ನಾವು ಸ್ಕ್ಯಾಲ್ಪಲ್ಲಿ ಏನಾಗಿದೆ ಅನ್ನೋದನ್ನು ನಾವು ನೋಡ್ಕೊಳ್ಬೇಕು. ತುಂಬ ಜನಕ್ಕೆ ವಿಪರೀತವಾದಂಥ ಇಚ್ಚಿಂಗ್ ಆಗ್ತಾ ಇರುತ್ತೆ. ಈ ಬೇಸಿಗೆಲಿ ಈ ಇಚ್ಚಿಂಗ್ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಮೊಸರನ್ನ ಯೂಸ್ ಮಾಡೋದ್ರಿಂದ ಇಂತಹ ಎಲ್ಲ ಸಮಸ್ಯೆ ಕಡಿಮೆ ಆಗುತ್ತೆ. ಇವಾಗ ನೋಡಿ, ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ನಾವು ಪೇಸ್ಟನ್ನು ತಯಾರಿ ಮಾಡ್ಕೊಂಡಿದ್ದೀವಲ್ವ. ನೋಡಿ, ಬರೀ ಎರಡು ಪದಾರ್ಥದಿಂದ ಸೂಪರಾದಂಥ ಒಂದು ಅದ್ಭುತವಾದಂಥ ಪೇಸ್ಟನ್ನು, ಪ್ಯಾಕನ್ನು ತಯಾರಿ ಮಾಡಿದ್ವಲ್ಲ. ಕರಿಬೇವಿನ ಸೊಪ್ಪು, ಮೊಸರು ಇವೆರಡೇ ಪದಾರ್ಥ ನಮಗೆ ಸಾಕು. ಈ ಥರ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು ಈ ಪೇಸ್ಟು. ಇವಾಗ ನೀವು ಕೇಳ್ಬೋದು, ತುಂಬ ಜನ ನಮಗೆ ಮೊಸರು ತಲೆಗೆ ಅಪ್ಲೈ ಮಾಡೋದ್ರಿಂದ ಅಲರ್ಜಿ ಆಗುತ್ತೆ, ಶೀತ ಆಗುತ್ತೆ, ಕೋಲ್ಡ್ ಆಗುತ್ತೆ ಅಂತೇಳಿ. ಅದರಲ್ಲೂ ಈ ಬೇಸಿಗೆ ಕಾಲದಲ್ಲಿ ನೀವು ಅಪ್ಲೈ ಮಾಡಿ ನೋಡಿ, ನಿಮಗೆ ಶೀತನೂ ಆಗೋದಿಲ್ಲ, ಅಲರ್ಜಿನೂ ಆಗೋದಿಲ್ಲ, ಕೋಲ್ಡ್ ಕೂಡ ಆಗೋದಿಲ್ಲ. ಯಾಕಂದರೆ ನಾನು ಫಸ್ಟೇ ಹೇಳಿದ್ದೀನಿ, ಪ್ಯೂರ್ ಆದಂಥ ಮನೇಲಿ ತಯಾರಿಸಿದಂತಹ ಅವತ್ತಿನ ಮೊಸರನ್ನ ಯೂಸ್ ಮಾಡಿ. ನೀವು ಮೊಸರನ್ನ ಇಮ್ಮಿಡಿಯೇಟ್ ಹಾಕಿ ಫ್ರಿಜ್ಜಿಂದ ತೆಗೆದ ತಕ್ಷಣ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮೊಸರು ರೂಮ್ ಟೆಂಪ್ರೇಚರಿಗೆ ಬಂದ ಮೇಲೆ ಇಂತಹ ಮೊಸರನ್ನ ಯೂಸ್ ಮಾಡಿ. ಈ ರೀತಿ ಮೊಸರಿನ ಬಗ್ಗೆ ನೀವು ಕಾಳಜಿ ತಗೊಂಡ್ರೆ ಯಾವುದೇ ರೀತಿಯ ಶೀತ ಆಗೋದಾಗಲಿ ಇಂತಹ ಸಮಸ್ಯೆ ಉಂಟಾಗೋದಿಲ್ಲ. ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ನಿಮಗೆ ಹೇಳ್ತೀನಿ. ಈ ಪ್ಯಾಕನ್ನು ನಿಮ್ಮ ಕೂದಲಿಗೆ ಅಪ್ಲೈ ಮಾಡುವ ಮೊದಲು ನಿಮ್ಮ ಕೂದಲು ತುಂಬಾ ಕ್ಲೀನ್ ಆಗಿರಬೇಕು, ತುಂಬ ಕೊಳೆ ಆಗಿರಬಾರ್ದು. ಹೇಳಬೇಕು ಅಂದರೆ ನೀವು ತಲೆ ಸ್ನಾನ ಅವತ್ತಿನ ದಿವಸ ಮಾಡಿ ಮಾರನೇ ದಿವಸ ಈ ಹೇರ್ ಪ್ಯಾಕ್ ಹಾಕೋದು ತುಂಬಾ ಒಳ್ಳೆಯದು, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ನಿಮ್ಮ ಸ್ಕ್ಯಾಲ್ಪಲ್ಲಿ ಹೋಗ್ಬಿಟ್ಟು ಅಲ್ಲಿರುವಂಥ ಡೆಡ್ ಸೆಲ್ಸ್ ರಿಮೂವ್ ಮಾಡಲಿಕ್ಕೆ, ಕೂದಲಿನ ಬುಡದಲ್ಲಿ ಯಾವುದೇ ಸಮಸ್ಯೆ ಆಗಿದ್ರೂ ಕೂಡ ಅದನ್ನು ಕಡಿಮೆ ಮಾಡಲಿಕ್ಕೆ ಈ ವಿಧಾನ ತುಂಬಾ ಒಳ್ಳೆಯದು. ಇನ್ನು ಆಲ್ರೆಡಿ ನೀವು ಆಯಿಲನ್ನು ತಲೆಗೆ ಅಪ್ಲೈ ಮಾಡಿರ್ತೀರಾ, ಆಮೇಲೆ ನೀವು ಅಪ್ಲೈ ಮಾಡ್ಬೋದು ಅಂತ ಕೇಳ್ತೀರಾ. ನಿಮ್ಮ ಕೂದಲು ಮತ್ತು ಸ್ಕ್ಯಾಲ್ಪ್ ಕ್ಲೀನ್ ಆಗಿದೆ ಅಂದರೆ ಈ ಹೇರ್ ಪ್ಯಾಕನ್ನು ಅಪ್ಲೈ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ನೀವು ನೋಡ್ತಿದ್ದೀರಲ್ಲ, ಈ ರೀತಿ ಕೂದಲನ್ನು ಸಪ್ರೇಟ್ ಮಾಡಿ ಮಾಡಿ ನೀಟಾಗಿ ಈ ಹೇರ್ ಪ್ಯಾಕನ್ನು ಹಾಕೋಬೇಕು. ಈ ರೀತಿ ಹೇರ್ ಪ್ಯಾಕನ್ನು ಹಾಕಿ ನೀವು ಸ್ವಲ್ಪ ಹೊತ್ತು ಬಿಡಬೇಕು. ಅಂದರೆ ಒಂದು 15 ಮಿನಿಟ್ಸ್ ಆದರೂ ನಿಮ್ಮ ತಲೆಯಲ್ಲಿ ಇದು ಇರಬೇಕು. ಜಾಸ್ತಿ ಅಂದರೆ ಅರ್ಧ ಗಂಟೆ, ಅಂದರೆ 30 ಮಿನಿಟ್ಸ್ ನಿಮ್ಮ ತಲೆಯಲ್ಲಿ ಈ ಹೇರ್ ಪ್ಯಾಕ್ ಇದ್ದರೆ ಸಾಕು. ಇದು ನಿಮ್ಮ ಕೂದಲಿಗೆ ಒಂದು ಎನರ್ಜಿನ ಕೊಡುತ್ತೆ. ಹೇರ್ ಫಾಲ್ ಆಗಿದ್ರು ಕೂಡ ಆ ಜಾಗದಲ್ಲಿ ಕೂದಲು ರೀಗ್ರೋತ್ ಆಗಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ಕೂದಲು ದಟ್ಟವಾಗಿ ಫಾಸ್ಟಾಗಿ ಬೆಳಿಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಈ ರೀತಿ ಹೇರ್ ಪ್ಯಾಕ್ ಹಾಕಿ ಅರ್ಧ ಗಂಟೆ ಆದಮೇಲೆ ನಿಮ್ಮ ಕೂದಲನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ಹೇರನ್ನು ವಾಶ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಯಾವುದೇ ಶಾಂಪೂನಾಗಲಿ ಸೋಪನ್ನಾಗಲಿ ಯೂಸ್ ಮಾಡೋದು ಬೇಡ. ಹಾಗೆ ಒಳ್ಳೆಯ ಫ್ರೆಶ್ ಆದಂಥ ನೀರಿನಿಂದ ನಿಮ್ಮ ಕೂದಲನ್ನು ವಾಶ್ ಮಾಡ್ಕೊಳ್ಳಿ. ಆಮೇಲೆ ನೀವು ಅಂದರೆ ಮುಂದಿನ ಹಂತದಲ್ಲಿ ನಿಮ್ಮ ಕೂದಲು ಚೆನ್ನಾಗಿ ಒಣಗಿದ ಮೇಲೆ ಆಯಿಲ್ ಮಸಾಜ್ ಮಾಡಬೇಕು. ನೀವು ಡೈಲಿ ಯಾವ ಆಯಿಲನ್ನು ಉಪಯೋಗಿಸ್ತೀರಾ ಆ ಆಯಿಲನ್ನು ಯೂಸ್ ಮಾಡಿ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ. ಈ ಎಲ್ಲ ವಿಧಾನಗಳನ್ನು ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬಾ ಸಾಫ್ಟ್ ಆಗುತ್ತೆ, ಶೈನಿಂಗ್ ಆಗುತ್ತೆ, ಜೊತೆಗೆ ಕೂದಲು ಫಾಸ್ಟಾಗಿ ಬೆಳೀಲಿಕ್ಕೆ ಸಹಾಯ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಮನೇಲಿರುವ ಪದಾರ್ಥಗಳಿಂದ ನಮ್ಮ ಕೂದಲನ್ನು ರಕ್ಷಣೆ ಮಾಡ್ಕೊಳ್ಬೋದು, ಕೂದಲನ್ನು ನಾವು ಫಾಸ್ಟಾಗಿ ಬೆಳೆಯುವಂತೆ ಮಾಡ್ಕೊಳ್ಬೋದು ಅಂತ ಹೇಳಿ. ಇವಾಗ ನಿಮ್ಮ ಲವ್ಲಿ ಕಾಮೆಂಟ್ಸ್ಗಳಿಗೆ ನಾನು ಆನ್ಸರನ್ನು ಕೊಡ್ತೀನಿ. ಈ ಪ್ಯಾಕನ್ನು ಮಕ್ಕಳಿಗೆ ನಾವು ಅಪ್ಲೈ ಮಾಡ್ಬೋದಾ ಅಂತ ನೀವು ಕೇಳ್ತೀರಾ. ಆರಾಮಾಗಿ ನಿಮ್ಮ ಮಕ್ಕಳಿಗೆ ಅಪ್ಲೈ ಮಾಡ್ಬೋದು. ಅದರಲ್ಲೂ ಒಂದು 10 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ನೀವು ಈ ಹೇರ್ ಪ್ಯಾಕನ್ನು ಅಪ್ಲೈ ಮಾಡಿ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನು ಪ್ರೆಗ್ನೆಂಟ್ ಇರುವಂಥ ವುಮೆನ್ಸ್ ಅಪ್ಲೈ ಮಾಡ್ಬೋದಾ ಅಂತ ಕೇಳ್ತೀರಾ, ಅವರು ಕೂಡ ಆರಾಮಾಗಿ ಅಪ್ಲೈ ಮಾಡ್ಬೋದು. ಜೆಂಟ್ಸ್ ಅಪ್ಲೈ ಮಾಡ್ಬೋದಾ ಅಂತ ಕೇಳ್ತೀರಾ, ಅವರು ಕೂಡ ಆರಾಮಾಗಿ ಕೂದಲಿಗೆ ಅಪ್ಲೈ ಮಾಡ್ಬೋದು. ಇನ್ನು ಕೆಲವರು ವಿಚಿತ್ರವಾದಂಥ ಕಮೆಂಟ್ಸನ್ನು ಹಾಕ್ತಾರೆ. ಏನಪ್ಪ ಅಂದರೆ, ಇದಕ್ಕೆ ನಾನು ಲಿಂಬೆಹಣ್ಣನ್ನು ಆ್ಯಡ್ ಮಾಡ್ಬೋದಾ, ಇಲ್ಲ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಬೋದಾ ಅಂಥೇಳಿ. ಇದಕ್ಕೆ ಇನ್ಯಾವುದೇ ಪದಾರ್ಥವನ್ನು ಆ್ಯಡ್ ಮಾಡೋದು ಬೇಡ, ಇವೆರಡೇ ಪದಾರ್ಥ ಸಾಕು. ಇನ್ನು ನಿಮಗೆ ಈ ವಿಷಯದ ಬಗ್ಗೆ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ಸ್ ಮಾಡಿ, ಆನ್ಸರ್ ಮಾಡ್ತೀನಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿ ಆಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.